ಬೆಟ್ಟದ ತುದಿ ಕಾಣಿಸ್ತಿದ್ಯಾ? ಆ ಬೆಟ್ಟದಕ್ಕೆ ಇದೇ ದಾರಿಯಿಂದ ಹಂಗೆ ಅಲ್ಲಿ ಮಣ್ಣಿದೆಲ್ಲ ಹಿಂಗೆ ರೈಟ್ ತಗೊಂಡು ಹಂಗೆ ಮೇಲಕ್ಕೆ ಹೋಗ್ಬಿಟ್ರೆ ಆಗುತ್ತೆ. ಹೋಗಿದ್ದಾಯ್ತು, ಹೋಗಿದ್ದೀನಿ. ಹೋಗಿ ನೋಡೋಣ ದೇವ್ರು ಎಂಥ ಸದುತ್ತರ ಕೊಡ್ತಾರೆ ನನ್ನ ಪ್ರಾರ್ಥನೆಗೆ. ಈ ಥರ ಕಷ್ಟಪಟ್ಟು ಬೆಟ್ಟದ ಸ್ವಲ್ಪ ತುದಿಗೆ ಬಂದಿದ್ದೀವಿ. ಇನ್ನು ಸ್ವಲ್ಪ ಅಲ್ಲೊಂದು ತುದಿ ಇದೆ, ಅಲ್ಲೊಂದು ತುದಿ ಇದೆ, ಅದನ್ನು ರೀಚ್ ಆಗಿಬಿಟ್ರೆ ಸಾಕು. ಇಲ್ಲಿ ನೋಡಿ ಈಶಾ ಫೌಂಡೇಶನ್ ಕಾಣಿಸ್ತಿದ್ಯಾ? ಝೂಮ್ ಆಗ್ತಿಲ್ಲ, ಅಲ್ಲಿ ಸೆಂಟ್ರಲ್ಲಿ ಇದ್ದಾನೆ ನೋಡಿ ದೇವರು, ಕಾಣಿಸಿದ್ಯಾ? ಇದು ಝೂಮ್ ಆಗ್ತಿಲ್ಲ, ಕಾಣ್ತಿದ್ಯಾ? ಅಲ್ಲಿ ಬ್ಲ್ಯಾಕ್ ಅದು ದೇವರು. ಈ ಥರ ಕಷ್ಟಪಟ್ಟು ಬೆಟ್ಟದ ಸ್ವಲ್ಪ ತುದಿಗೆ ಬಂದಿದ್ದೀವಿ. ಇನ್ನು ಸ್ವಲ್ಪ ಅಲ್ಲೊಂದು ತುದಿ ಇದೆ, ಅಲ್ಲೊಂದು ತುದಿ ಇದೆ, ಅದನ್ನು ರೀಚ್ ಆಗಿಬಿಟ್ರೆ ಸಾಕು. ಇಲ್ಲಿ ನೋಡಿ ಈಶಾ ಫೌಂಡೇಶನ್ ಕಾಣಿಸ್ತಿದ್ಯಾ? ಝೂಮ್ ಆಗ್ತಿಲ್ಲ, ಅಲ್ಲಿ ಸೆಂಟ್ರಲ್ಲಿ ಇದ್ದಾನೆ ನೋಡಿ ದೇವರು, ಕಾಣಿಸಿದ್ಯಾ? ಇದು ಝೂಮ್ ಆಗ್ತಿಲ್ಲ, ಕಾಣ್ತಿದ್ಯಾ? ಅಲ್ಲಿ ಬ್ಲ್ಯಾಕ್ ಅದು ದೇವರು. ಅರೆ ಇಲ್ಲಿ ಮೇಲೆ ಎರಡು ಬೆಟ್ಟ ಇದಾವಲ್ಲ, ಆ ತುದಿಗೆ ಹತ್ತಾ ಇದ್ದೀನಿ. ಈ ತುದಿಗೆ ಹತ್ತಿದ ಮೇಲೆ ಇದೆಲ್ಲ ಮುಗಿದ ಮೇಲೆ ಅಲ್ಲೊಂದು ಇದೆ ತುದಿ, ಅಲ್ಲಿಗೂ ಹೋಗ್ಬೇಕು, ಹೋಗ್ತೀನಿ. ತುದಿಗೆ ಬಂದ್ಬಿಟ್ವಿ, ಬಂದ್ಬಿಟ್ಟೆ. ಈಗ ಇದು ಇಲ್ಲ ತುದಿ, ಈ ಬೆಟ್ಟ ತುದಿಯಲ್ಲಿ ಆ ಕಡೆ ಒಂದು ಬೆಟ್ಟ ಕಾಣ್ತಿದೆಯಲ್ಲ, ಕಾಣ್ತಿದೆಯಲ್ಲ, ಆ ಬೆಟ್ಟ ತುದಿಗೆ ಹೋಗ್ಬೇಕು ಇವಾಗ ನಾನು. ಈ ಬೆಟ್ಟ ತುದಿ ಹಿಂಗಿದೆ. ಹಾಂ ನೋಡಿ ಮಿತ್ರರೇ, ಆ ಮಿಟ್ ಆ ಬೆಟ್ಟ ತುದಿ ಹತ್ತದೆ. ಇವಾಗ ಪಕ್ಕದಲ್ಲಿ, ಆ ಬೆಟ್ಟ ತುದಿ ಪಕ್ಕದಲ್ಲಿ ಇಂಥ ಪ್ಲೇಸ್ ಇದೆ, ಚೆನ್ನಾಗಿರೋ ಪ್ಲೇಸ್. ಈ ಪ್ಲೇಸ್ನ ಆದಮೇಲೆ ಆಗೋ ಅಲ್ಲಿ ಕಾಣ್ತಿದೆಯಲ್ಲ ಆ ಬೆಟ್ಟ ತುದಿ, ಅಲ್ಲಿಗೆ ಹೋಗ್ಬೇಕು. ಇದು ಕೌರ್ನಲ್ಲಿ ವಡ್ರೆಪಾಳ್ಯ ಈಶಾ ಫೌಂಡೇಶನ್ ಐತಲ್ಲ, ಅಲ್ಲಿ ಬೆಟ್ಟ ಇರೋದು. ಎಲ್ಲರೂ ಕೌರು ಬೆಟ್ಟ ಕೌರು ಬೆಟ್ಟ ಅಂತ ಕರೀತಾರೆ, ಯಾಕಂದರೆ ಕೊಂಬುಗಳ ಥರ ಎರಡು ಇದ್ದಾವೆ ತುದಿಗಳೆಲ್ಲ, ಅದಕ್ಕೆ ಎಲ್ಲರೂ ಕೌರು ಬೆಟ್ಟ ಅಂತ ಕರೀತಾರೆ. ಆ ಬೆಟ್ಟದ ತುದಿ ಆಗೋಯ್ತು. ಇವಾಗ ಈ ಬೆಟ್ಟದ ತುದಿಗೆ ಬಂದಿದ್ದೀನಿ. ಈ ಬೆಟ್ಟದ ತುದಿ ಮುಗಿಸ್ಕೊಂಡು ಅಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಆ ಬೆಟ್ಟದ ತುದಿಗೆ ಅಲ್ಲಿಂದ ಹಂಗೆ ಇಳಿದು ಹಂಗೆ ಹತ್ತೋಗ್ಬೇಕು. ಹತ್ತೋದ್ರೆ ಆಗುತ್ತೆ ಆ ರೋಡಲ್ಲಿ.
ಮಿತ್ರರೇ, ಇವನು ಯಾಕೆ ಇವನು ಬೆಟ್ಟಗಳ ತುದಿಗಳೆಲ್ಲ ಹೋಗ್ತಾನೆ ಅಂತ ಅನ್ಕೊಂಡಿದ್ದೀರಾ? ಅದನ್ನು ನಿಮ್ಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ಈ ವಿಡಿಯೋ ಎಲ್ಲ ಮುಗಿದ್ಮೇಲೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್. ಆ ಬೆಟ್ಟ ಮುಗೀತು, ಅಲ್ಲಿಂದ ಇಳಿದು ಬಂದೆ. ಇವಾಗ ಈ ಬೆಟ್ಟದ ತುದಿಗೆ ಹತ್ಬೇಕು. ಇವಾಗ ಈ ಬೆಟ್ಟದ ತುದಿ ಹತ್ತಿ ಈ ಬೆಟ್ಟದ ತುದಿ ನೋಡಿ, ಪರಿಸರನ ನೋಡಿ ಆನಂದ ಪಡಬೇಕು. ಸ್ವರ್ಗನ ನೋಡ್ದಂಗೆ ನನಗೆ ಅನಿಸುತ್ತೆ, ಭಾವನೆ ಬರುತ್ತೆ. ಅದಕ್ಕೆ ಇಲ್ಲಿವರೆಗೂ ಬಂದಿದ್ದೀನಿ. ಯಾವನ್ ಸವಾಸನೂ ಬೇಡ ಅಂತ ಇಲ್ಲಿವರೆಗೂ ಬಂದಿದ್ದೀನಿ. ಈ ಬೆಟ್ಟದ ತುದಿಗೆ ಏನಕ್ಕೆ ಬಂದಿದ್ದೀನಿ ಅಂತ ನಿಮ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ ಕೊನೆಯಲ್ಲಿ. ನನ್ನ ದೇವರು ನಂಗೆ ಸದುತ್ತರ ಕೊಡ್ತಾರೆ ಅಂತ ನಾನು ಇಲ್ಲಿ ತನಕ ಬಂದಿದ್ದೀನಿ. ನೋಡಿ ಮಿತ್ರರೇ, ಆಮೇಲೆ ಆ ಬೆಟ್ಟ ತುದಿ ಮುಗೀತು. ಇವಾಗ ಈ ಬೆಟ್ಟ ತುದಿ ನೋಡಿ. ಈ ಬೆಟ್ಟ ಮೇಲೆ ಹತ್ತಕ್ಕೆ ಮೆಟ್ಲೆಲ್ಲ ಆ ಕಾಲದಲ್ಲೇ ಜೋಡಿಸಿಟ್ಟಿದ್ದಾರೆ. ಮೆಟ್ಲು ಈ ಕಲ್ಲುಗಳಲ್ಲೇ ಮೆಟ್ಲು ಇಟ್ಟಿದ್ದಾರೆ. ಇದು ತುಂಬ ಪುರಾತನ ಕಾಲದ್ದು. ಇನ್ನು ಆ ಕಡೆ ಅಲ್ಲಿ ಫೀಲ್ಡ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಪಾಯಗಳು ಹಾಕಿರೋದೆಲ್ಲ ನಿಮಗೆ ತೋರಿಸ್ತೀನಿ. ನೋಡಿ ಮಿತ್ರರೇ, ಆ ಬೆಟ್ಟ ತುದಿ ಮುಗೀತು. ಈ ಮರ ಇದೆಯಲ್ಲ, ಈ ಮರದ ಹತ್ರ ಮೆಟ್ಲು ಕಟ್ಟಿದ್ದಾರೆ. ಹಿಂಗೆ ಹಿಂಗೆ ಹತ್ತು ಬಂದು ಇವಾಗ ಈ ತುದಿಗೆ ಬಂದಿದ್ದೀವಿ. ಈ ತುದಿಯಲ್ಲಿ ಮಿತ್ರರೇ ಅವ್ರು ಕಟ್ಟಿರೋ ಪಾಯಗಳು ತೋರಿಸ್ತೀನಿ ಸರಿನಾ? ಅಲ್ಲಿ ಕೆಳಗಡೆ ಪಕ್ಕದಲ್ಲಿದ್ದಾವೆ. ಈಶಾ ಫೌಂಡೇಶನ್ ಕಾಣ್ತಿದ್ಯಾ? ಅಲ್ಲಿ ನೋಡಿ, ಅಲ್ಲಿ ನೋಡಿ, ಶಿವಪ್ಪ ಕಾಣ್ತಿದ್ದಾನ ಕಾಣ್ತಿದ್ದಾನ? ಇದು ಈಶಾ ಫೌಂಡೇಶನ್. ಇದು ನಾನು ಹತ್ತು ಬಂದಿರೋ ರೋಡು. ಮಿತ್ರರೇ, ಅಲ್ಲಿ ಕಾಣ್ತಿದ್ಯಾ ಪಾಯಗಳು? ಆ ಕಾಲದಲ್ಲಿ ಹಾಕಿರೋ ಪಾಯಗಳು ಅವೆಲ್ಲ. ಆ ಕಾಲದಲ್ಲಿ ರಾಜರು ಹಾಕಿದ್ರು, ಯಾರು ಹಾಕಿದ್ರು ಗೊತ್ತಿಲ್ಲ. ನೋಡಿ ಎಷ್ಟು ದೊಡ್ಡದಾಗಿದೆ ಪಾಯ. ಹಂಗೆ ಹಾಕಿ ಏನೋ ಪ್ರಾಬ್ಲಮ್ ಇಲ್ಲ, ನಿಂತು ಹೋಗೈತೆ. ಅಲ್ಲಿಂದ ಅಲ್ಲಿಗೆ ಬಿಟ್ಬಿಟ್ಟಿದ್ದಾರೆ ಮಿತ್ರರೇ. ಅಲ್ಲಿಂದ ಹಿಂಗೆ ಎತ್ತು ಬಂದು ಅಲ್ಲಿ ಆರಾಧನೆ ಮಾಡಿ, ಇಲ್ಲಿ ಆರಾಧನೆ ಮಾಡಿ, ಈಗ ಎರಡು ಎರಡು ತುದಿಗಳು, ಬೆಟ್ಟ ತುದಿಗಳು ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನ ಆರಾಧನೆ ಕಂಪ್ಲೀಟ್ ಆಯಿತು, ಮುಗೀತು. ದೇವ್ರ ಸದುತ್ತರಕ್ಕಾಗಿ ಕಾಯ್ತಾ ಇದ್ದೀನಿ. ನೋಡೋಣ ದೇವ್ರು ಎಂಥ ದಾರಿಗೆ ತೋರಿಸ್ತಾರೋ ನೋಡೋಣ. ಈಗ ಮನೆಗೆ ಹೋಗ್ತಾ ಇರೋದು ಅಷ್ಟೆ, ಮುಗೀತು. ಬೆಳಗ್ಗೆ ಬಂದವನು ಎಂಟು ಗಂಟೆ ಬಂದವನು ಹತ್ತು ಗಂಟೆವರೆಗೂ ಪ್ರೇಯರ್ ಮಾಡಿದ್ದೀನಿ. ದೇವರು ನನ್ನ ಎಂಥ ದಾರಿಯಲ್ಲಿ ಹೆಂಗೆ ಹೆಂಗೆ ನಡೆಸ್ತಾರೆ ನಡೆಸಲಿ. ಮಿತ್ರರೇ, ಈ ಬೆಟ್ಟದಲ್ಲಿ ನೋಡಿ, ಅಲ್ಲಿಂದ ತುದಿಯಲ್ಲಿದ್ದ ನೀರೆಲ್ಲ ಬಂದು ಇಲ್ಲಿ ಇಳಿಬೇಕು ಅಂತ ನೋಡಿ ಆ ಕಾಲದಲ್ಲಿ ಕಟ್ಟಡ ಕಟ್ಟವ್ರೆ, ನೀರು ನಿಲ್ಲಬೇಕು ಅಂತ, ಕುಡಿಯೋಕ್ಕಾಗ್ತವೆ ಅಂತ. ನೋಡಿ ಇವೆಲ್ಲ ನೀರು ತುಂಬಿದ್ದಾವೆ. ಇದು ಆ ಕಾಲದಲ್ಲಿ ಮಾಡಿರೋದು, ಈ ಬೆಟ್ಟದಲ್ಲಿದ್ದ ರಾಜರು ಮಾಡಿರೋದು. ಈ ಹಿಸ್ಟ್ರಿ ನಂಗೆ ಅಷ್ಟು ಗೊತ್ತಿಲ್ಲ, ಇಷ್ಟೇ ನಂಗೆ ಗೊತ್ತಿರೋ ಪ್ರಕಾರ ಮಾತಾಡಿದ್ದೀನಿ.
Share, subscribe. ಮಿತ್ರರೇ, ಆ ಬೆಟ್ಟಕ್ಕೆ ಹತ್ತಿದ್ದೆ. ಆ ಬೆಟ್ಟದಲ್ಲಿ ಯಾರೋ ಸಾವ್ಕಾರರು ಇಷ್ಟು ಫುಡ್ ಪ್ಯಾಕೆಟ್ಗಳೆಲ್ಲ ಕಾಣ್ತಿದಾರ. ಇಲ್ಲೊಂದು, ಇಲ್ಲೆರಡು, ಇವೆಲ್ಲ ಈ ಕವರಲ್ಲಿ ಇಟ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ರು. ನಾನು ಕಾಣಿಸ್ತು, ಎತ್ಕೊಂಡೆ. ಇಲ್ಲಿ ನಿಧಿ ಇದೆ, ಇದರಲ್ಲಿ ಮೀನುಗಳಾದ್ರೂ ತಿಂತವೆ ಅಂತ ಇಲ್ಲಿ ಹಾಕ್ಬಿಡ್ತೀನಿ ಅಷ್ಟೆ. ಎತ್ಕೊಂಡು ಬಿಚ್ಚಿ ಬಿಚ್ಚೋದು ಬಿಚ್ಬಿಟ್ಟು ಹಿಂಗೆ ನದಿಯಲ್ಲಿ ಹಿಂಗೆ ಹಾಕ್ತಾ ಇರೋದು ಅಷ್ಟೆ. ಎಲ್ಲನೂ ಹಿಂಗೆ ಬಿಚ್ಚಿಬಿಟ್ಟು ನದಿಯಲ್ಲಿ ಹಾಕ್ಬಿಡ್ತೀನಿ. ಅವಾದರೂ ತಿನ್ಕೊತಾರೆ. ಭಿಕ್ಷುಕರಾದರೂ ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು, ಅವ್ರು ಕೊಟ್ಟಿಲ್ಲ, ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಈ ನೀರಲ್ಲಿ ಹಾಕಿದ್ರೆ ಮೀನುಗಳಾದ್ರೂ ತಿನ್ಕೊತವೆ ಅಂತ ಹಾಕ್ಬಿಡ್ತೀನಿ. ಕಾಣ್ತಿದೆಯಾ ಅಲ್ಲಿ ಅನ್ನ ಬಿದ್ದಿರೋದು? ಹಾಕ್ಬಿಡ್ತೀನಿ ಎಲ್ಲ ಹಿಂಗೆ ಮಿತ್ರರೇ. ಎಲ್ಲ ಹಿಂಗೆ ಓಪನ್ ಮಾಡಿ ಹಿಂಗೆ ಇಟ್ಬಿಟ್ಟು ಹಿಂಗೆ ನೀರಿನಲ್ಲಿ ಹೋಮ ಮಾಡಿಬಿಟ್ರೆ ಪಾಪ ಮೀನುಗಳಾದ್ರೂ ತಿನ್ಕೊತವೆ. ಆ ಬೆಟ್ಟದಲ್ಲಿ ನನ್ನ ಆರಾಧನೆ ಮುಗೀತು. ಅಲ್ಲಿಂದ ಹಂಗೆ ಅಲ್ಲಿಂದ ಹಿಂಗೆ ನಡ್ಕೊಂಡು ಬಂದು ಇವಾಗ ಈ ದಾರಿ ಸೇರಿದ್ದೀನಿ. ಸ್ಟಾರ್ಟ್ ಮನೆಗೆ ಹೋಗ್ತಾ ಇರೋದು ಇವಾಗ. ನೋಡೋಣ ನನ್ನ ದೇವ್ರು ನಂಗೆ ಸದುತ್ರ ಹೆಂಗೆ ಕೊಡ್ತಾರೋ, ಕಾಯ್ತಿದ್ದೀನಿ. ನಮಸ್ತೆ ಮಿತ್ರರೇ, ನಮ್ಮ ಸತ್ಯವೇದ ಬೈಬಲ್ನಲ್ಲಿ ಕೀರ್ತನೆಗಳು ನೂರ ಇಪ್ಪತ್ತೊಂದನೇ ವಾಕ್ಯ ಹೇಳುತ್ತೆ, ನಾನು ಕಣ್ಣೆತ್ತಿ ಪರ್ವತಗಳ ಕಡೆ ನೋಡುತ್ತೇನೆ, ನನ್ನ ಸಹಾಯ ಎಲ್ಲಿಂದ ಬರುತ್ತದೆ? ಭೂಮಿ ಆಕಾಶಗಳನ್ನು ನಿರ್ಮಿಸಿದ ಯೆಹೋವನಿಂದಲೇ ನನ್ನ ಸಹಾಯ ಬರುತ್ತದೆ ಎಂಬ ವಾಕ್ಯವನ್ನು ಓದಿ ಅದ್ರ ಮೇಲೆ ನಂಬಿಕೆ ಇಟ್ಟು ನಾನು ನಂದಿ ಬೆಟ್ಟದಲ್ಲಿ ನನ್ನ ಆರಾಧನೆ ಮಾಡಿದ್ದೇನೆ. ಮತ್ತು ಈಶಾ ಫೌಂಡೇಶನ್ ಪಕ್ಕದಲ್ಲಿ ಒಂದು ಬೆಟ್ಟ ಇದೆಯಲ್ಲ, ಅದರಲ್ಲೂ ಕೂಡ ನನ್ನ ಆರಾಧನೆ ಮಾಡಿದ್ದೇನೆ. ಧನ್ಯವಾದಗಳು.